ಕೊನೆಗೂ ಜಮಾ ಆಗಿದೆ ಗೃಹಲಕ್ಷ್ಮಿ ಯೋಜನೆಯ ಹತ್ತೊಂಬತ್ತನೇ ಕಂತು ಏಳು ಸಾವಿರ ರೂಪಾಯಿ. ಎಸ್, ಹೌದು ವೀಕ್ಷಕರೇ, ಭಾಳ ದಿನದಿಂದ ವೇಟ್ ಮಾಡ್ತಾ ಇದ್ರಿ, ಗೃಹಲಕ್ಷ್ಮಿ ಹಣ ಬರ್ತಾ ಇಲ್ಲ, ಸರ್ಕಾರವು ಹಣವನ್ನು ಬಿಡುಗಡೆ ಮಾಡ್ತಾ ಇಲ್ಲ, ಬಾಕಿ ಉಳಿದಿರುವಂತಹ ಗೃಹಲಕ್ಷ್ಮಿ ಹಣವನ್ನು ಸರ್ಕಾರವು ಯಾವಾಗ ಬಿಡುಗಡೆ ಮಾಡುತ್ತೆ ಅಂತ ಎಲ್ಲರೂ ಕೂಡ ವೇಟ್ ಮಾಡ್ತಾ ಇದ್ರಿ. ಕೊನೆಗೂ ಕೂಡ ನಿನ್ನೆ ಸರ್ಕಾರವು ಎಲ್ಲ ಗೃಹಲಕ್ಷ್ಮಿಯರ ಖಾತೆಗೆ ಗೃಹಲಕ್ಷ್ಮಿ ಯೋಜನೆಯ ಹತ್ತೊಂಬತ್ತನೇ ಕಂತನ್ನು, ಒಂದು ಕಂತನ್ನು ಇವಾಗ ಹಣವನ್ನು ಬಿಡುಗಡೆ ಮಾಡಿರುವಂಥದ್ದು. ಎಸ್, ಇಲ್ಲಿ ಮೊಬೈಲ್ ಸ್ಕ್ರೀನ್ ಮೇಲೆ ಕಾಣ್ತಾ ಇರ್ಬೋದು, ಎರಡು ಸಾವಿರ ರೂಪಾಯಿ ಅನ್ನೋಂಥದ್ದು ನಿನ್ನೆ ಹತ್ತೊಂಬತ್ತು ಐದು ಎರಡು ಸಾವಿರದ ಇಪ್ಪತ್ತೈದರಂದು ಈ ಒಂದು ಹಣ ಅನ್ನುವಂಥದ್ದು ಜಮಾ ಆಗಿರುವಂಥದ್ದು. ಸಾಕಷ್ಟು ಗೃಹಲಕ್ಷ್ಮಿಯರ ಖಾತೆಗೆ ಬಹುತೇಕ ಹಣ ಜಮಾ ಆಗಿದೆ. ಯಾರಿಗೆಲ್ಲ ಹಣ ಬಂದಿಲ್ಲ, ನಿಮಗೂ ಕೂಡ ಆದಷ್ಟು ಬೇಗ ಹಣ ಬರಲಿದೆ. ಇನ್ನು ಬಾಕಿ ಉಳಿದಿರುವಂಥ ಇಪ್ಪತ್ತೊಂದು ಇಪ್ಪತ್ತನೇ ಕಂತಿನ ಹಣವನ್ನು ಕೂಡ ಇದೇ ಮೇ ಮೂವತ್ತೊಂದನೇ ತಾರೀಕಿನ ಒಳಗಡೆಯಾಗಿ ಎಲ್ಲ ಗೃಹಲಕ್ಷ್ಮಿಯರ ಖಾತೆಗೆ ಹಣವನ್ನು ಬಿಡುಗಡೆ ಮಾಡುವುದಾಗಿ ಸರ್ಕಾರವು ಒಂದು ಮಾಹಿತಿಯನ್ನು ಕೊಟ್ಟಿರುವಂಥದ್ದು. ಹಾಗಾಗಿ ಸದ್ಯಕ್ಕೆ ಒಂದು ಕಂತನ್ನು ನಿನ್ನೆ ಬಿಡುಗಡೆ ಮಾಡಿರುವಂಥದ್ದು. ಯಾರಿಗೆಲ್ಲ ಹಣ ಬಂದಿದೆ, ತಪ್ಪದೆಲ್ಲರೂ ಒಂದು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಇನ್ನು ಯಾರಿಗೆ ಬಂದಿಲ್ಲ, ವೇಟ್ ಮಾಡಿ, ಆದಷ್ಟು ಬೇಗ ನಿಮ್ಮ ಖಾತೆಗಳಿಗೂ ಕೂಡ ಈ ಒಂದು ಗೃಹಲಕ್ಷ್ಮಿ ಯೋಜನೆಯ ಹತ್ತೊಂಬತ್ತನೇ ಕಂತು ಜಮಾ ಆಗಲಿದೆ. ಇದೇ ರೀತಿ ಪ್ರತಿಯೊಂದು ಗೃಹಲಕ್ಷ್ಮಿ ಯೋಜನೆಯ ಪ್ರತಿಯೊಂದು ಅಪ್ಡೇಟ್ಸನ್ನು ಈ ಒಂದು ಚಾನಲಲ್ಲಿ ನಿಮಗೋಸ್ಕರ ತರ್ತಾ ಇರ್ತೀನಿ. ಫೇಸ್ಬುಕ್ಕಲ್ಲಿ ನೋಡ್ತಾ ಇರೋರು ಇವಾಗಲೇ ಪೇಜನ್ನು ಫಾಲೋ ಮಾಡಿ, ಯೂಟ್ಯೂಬಲ್ಲಿ ನೋಡ್ತಾ ಇರೋರು ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ. ಪ್ರತಿಯೊಂದು ವೀಡಿಯೋಸು ನಿಮಗೆ ಸಿಗ್ತಾ ಇರುತ್ತೆ. Thank you.